ಉಪ ಲೋಕಾಯುಕ್ತರು ಹಾಗೂ ನ್ಯಾಯಾಧೀಶರಾದ ಕೆ ಎನ್ ಫಣೀಂದ್ರರವರಿಂದ ದೂರು ಅರ್ಜಿಗಳ ಬಗ್ಗೆ ವಿಚಾರಣೆ ಹಾಗೂ ಪ್ರಕರಣ ವಿಲೇವಾರಿ ಸಂಬಂಧ ಸೋಮವಾರ chickaballapura ಜಿಲ್ಲಾಡಳಿತ ಭವನದಲ್ಲಿ ಇರುವ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ದೂರುದಾರರ ಬಗ್ಗೆ ಅರ್ಜಿಗಳ ಜೊತೆ ದೂರು ಬಗ್ಗೆ ವಿಚಾರಣೆ, ಸ್ಥಳದಲ್ಲಿಯೇ ಪರಿಹಾರ ನೀಡಲಾಯಿತು. ಮಂಗಳವಾರ ಕೂಡ ವಿಚಾರಣೆ ಮುಂದುವರಿಯುತ್ತದೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ತಿಳಿಸಿದ್ದಾರೆ.
ದೂರಿನ ವಿಚಾರಣೆ ಕಾಲಕ್ಕೆ ಆ, ವಿನಯ್ ಕುಮಾರ್ ಎದುರುದಾರರು ಹಾಜರಿದ್ದು, ಕುರುಡಿ ಗ್ರಾಮದ ಅಕ್ರಮ ವಿದ್ಯುತ್ ಸಂಪರ್ಕದ ಬಗ್ಗೆ ಈಗಾಗಲೇ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣವು ಬಾಕಿ ಇದ್ದು, ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ಉಚ್ಚ ನ್ಯಾಯಾಲಯವು ಅಬ್ಜೆಕ್ಷನ್ಸು ಕೇಳಿದ್ದಾರೆ. ಅಬ್ಜೆಕ್ಷನ್ಸ್ ಕೇಳಿ ಅದರೊಳಗಿದೆ, ಹೈಕೋರ್ಟ್ ಆರ್ಡರ್ ಇದೆ. ಎದುರುದಾರರ ಪರವಾಗಿ ಗೌರ್ಮೆಂಟ್ ಲಾಯರ್ ಅಪಿಯರ್ ಆಗಿದ್ದಾರೆ ಅಂತ ಇದೆ. ಅದರೊಳಗೆ ಇವರು ಕೆ ಇ ಬಿನವರು ಅಪಿಯರ್ ಆಗಿದ್ದಾರೆ, ಎಲೆಕ್ಟ್ರಿಸಿಟಿ ಅವರು, ಮೈನರ್ ಇರಿಗೇಷನ್ ಅವರು ಆಗಿದ್ದಾರೆ ಆಗಿದ್ದಾರಪ್ಪ. ಅವ್ರಿಗೂ ಲಾಯರು ಗೌರ್ಮೆಂಟ್ ನಿಮ್ಗೆ ಗೊತ್ತಾಗಲ್ಲ. ಪಾರ್ಟಿ ನಿಮ್ಮ ಥರ ಇವ್ರುಗಳು ಬಂದು ನಿಂತ್ಕೊಳ್ಳಲ್ಲ.
ನಾವು ಕೇಳಿ ನೋಟಿಸ್ ಬಂದಿಲ್ಲ ನಮಗೆ ಅಂತ ಹೇಳ್ತಾರೆ ಸರ್.
ಅವ್ರೋಗಿ ಹೇಳ್ತಾರೆ, ಹೇಳಿದ್ದಾರೆ ದೂರು ಕೊಡು. ನಿಮ್ಮ ಹತ್ರನೂ ಇದೆಯಲ್ಲ, ನೀವು ಅಪಿಯರ್ ಆಗಿ ಇದನ್ನೆಲ್ಲ ಸತ್ಯ ಹೇಳ್ಬೇಕು. ಮಾಡಿದ್ದಾರೆ. ಹೈಕೋರ್ಟ್ ಸ್ಟೇ ವೆಕೇಟ್ ಮಾಡಿ ಅವರು ಡೈರೆಕ್ಷನ್ಸ್ ಕೊಡ್ತಾರೆ ಮಾಡಿ.
ಎರಡು ಬರಬೇಕು.
ಏನು ಎರಡು ಬರಬೇಕು ಅಂದ್ರೆ ಯಾರು?
ಪ್ರಮೋಷನ್ದು.
ಹಾ.
ಪ್ರಮೋಷನ್ ಎರಡು ಆಗಿದೆ ಸರ್.
ಆ, ಅದ್ರ ಬಗ್ಗೆ ಆರ್ಡರ್ ಆಗಿದೆ ಕೆ ಟಿಲಿ.
ಕೆ I T ಅಲ್ಲ ಸರ್, ಇದು ಡಿಪಾರ್ಟ್ಮೆಂಟಲ್ಲಿ ಮಾಡಬೇಕು.
ಡಿಪಾರ್ಟ್ಮೆಂಟಲ್ಲಿ ಯಾರು ಮಾಡಬೇಕು?
ಡೈರೆಕ್ಟರ್.
ಮತ್ತು ಅವ್ರನ್ನ ಪಾರ್ಟಿ ಮಾಡಲೇ ಇಲ್ವಾ?
ಅದು ಆಗಿದೆ ಸರ್ ಸ್ವಲ್ಪ.
ಅದೇ ಯಾರನ್ನ ಯಾರನ್ನ ಪಾರ್ಟಿ ಮಾಡಬೇಕು? ನಾವು ಯಾರನ್ನ ಕೊಟ್ಟು ಆ?
ಅಲ್ಲ, ಇದು ಮೊದಲು ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತು.
ಈಗ ಪ್ರಮೋಷನ್ಗೆ ಪ್ರಪೋಸಲ್ ನೀವು ಮಾಡ್ಬೇಕೇನ್ರಿ? ಈಗಿರೋರು ಯಾರ್ರೀ?
ಈಗಿರೋರು ಬಂದಿಲ್ಲ ಸರ್. ಈಗಿರೋರು ಬಂದಿಲ್ಲ ಸರ್. ಪ್ರೆಸೆಂಟ್ ಆಫ್ಟರ್ ಬಂದಿಲ್ಲ ಸರ್.
ಯಾಕೆ ಬಂದಿಲ್ಲ?
ಸರ್, ಇದು ಪ್ರಪೋಸಲ್ಲು ಪಿ ಎಚ್ ಸಿಯಿಂದ ಬರಬೇಕಾಗುತ್ತೆ ಸರ್. ಅದು ನಾವು ಡೈರೆಕ್ಟರ್ ಫಾರ್ವರ್ಡ್ ಮಾಡ್ತೀವಿ ಪಿ ಎಚ್ ಆಫೀಸಿಂದ. ಅವ್ರು ಪ್ರಮೋಷನ್ ಕೊಡ್ತಾರೆ sir.
ಅಲ್ಲ, ಡೈರೆಕ್ಟರ್ಗೆ ಪ್ರಪೋಸಲ್ ಕಳ್ಸೋರು ಯಾರು?
P H C P H C
ಯಾರು?
ಅವ್ರು ಬಂದಿಲ್ಲ ಅಂತ ಸರ್.
ಹಾ? ನೀವು ಅವ್ರಿಗೆ ಅರ್ಜಿ ಕೊಟ್ಟಿದ್ದೀರೇನ್ರಿ? ಪ್ರಪೋಸಲ್ ಹೋಗಿದ್ಯಾ ಡೈರೆಕ್ಟರ್ಗೆ? ನೀವು ಡೈರೆಕ್ಟರ್ ಮಾಡಿದ್ರು ನಾನು ಕೇಳ್ಬೋದಪ್ಪ ಅವ್ರನ್ನ. ನೀವು ಡೈರೆಕ್ಟರ್ ಮಾಡಿದ್ರೆ ನಾನು ಇವ್ರನ್ನ ಕೇಳಿದ ಪ್ರಯೋಜನ ಇಲ್ಲ. ಇವ್ರು ಕೆಲಸ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಇವ್ರದ್ದೇನು ಕರ್ತವ್ಯ ಇರೋಪ್ಪ ಇದೆ? ಡೈರೆಕ್ಟರ್ನ ಪಾರ್ಟಿ ಮಾಡಿ ನಂಗೆ ಅರ್ಜಿ ಕೊಡಿ. ಆ ಹಕ್ಕನ್ನು ನಿಮ್ಗೆ ಕಾಯ್ದಿರಿಸಿ ಇದನ್ನು ಕ್ಲೋಸ್ ಮಾಡಿ. ಇವ್ರ ಮೇಲೆ ಏನು ಆಕ್ಷನ್ ತಗೊಳ್ಳೋದಕ್ಕೆ ಏನಿಲ್ಲ. ಇವ್ರು ಕೆಲಸ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಹಾಂ, ಕೆ ಎ ಟಿಗೆಲ್ಲ ಹೋಗಿದ್ರಲ್ಲ ನೀವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ನೀವು ಕೆ ಎ ಟಿಗೆ ಹೋಗಿ ಮಾಡಿಸ್ಕೊಟ್ಟಿದ್ದಾರೆ. ನಿಮ್ಮ ಲೋಕಾಯುಕ್ತದಲ್ಲಿ ನಿಮ್ಮ ಮೇಲೆ ಕೇಸ್ ಆಗಿತ್ತು, ಅದು ಅದು ಕಂಟಿನ್ಯೂ ಆಯಿತು. ಅದಾದ್ಮೇಲೆ ಇಪ್ಪತ್ತೊಂದರ ತನಕ.
ಆರು ಒಂಬತ್ತು ಎರಡು ಸಾವಿರದ
ನಾನು ಎ ಎಸ್ ಪಿ ಅವರಿಗೆ ಕಳಿಸ್ಕೊಡ್ತೀನಿ.
ಓಕೆ,
ಅದಾದ್ಮೇಲೆ ಏನಾದ್ರು ಆಮೇಲೆ ಫರ್ದರ್.
ಏನಾಗಿದೆ ಮುಂದಕ್ಕೆ? ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರೋದು ಇವತ್ತುವರೆಗೂ ಏನಾಗಬೇಕು, ಏನು ಮಾಡಬೇಕು ಅವರು? ಒಂದು minute, I will send report to all all against all of you. Nobody is there to take the responsibility. ಹಾಗೆ
ಮಾನ್ಯ ಮಾನ್ಯ ಡಿ ಸಿ ಸಾಹೇಬರು ಆದೇಶ ಮಾಡಿದ್ರು, ಮಿಸ್ಸಿಂಗ್ ಕಡತ ತಯಾರಿಸಿದ್ದು. ಅವ್ರು ಕೇಳ್ತಾ ಇರೋದು ಇಷ್ಟು ಸರ್, ಸಾಗುವಳಿ ಚೀಟಿ ಇಲ್ಲ ಅಂತ. ನೈನ್ಟೀನ್ ಫಾರ್ಟಿ
ನಾಲ್ಕು ಹತ್ತು ಎರಡು ಸಾವಿರದ ಹದಿನೆಂಟು
ಹ್ಞೂ ಸರ್, ಹೌದು ಸರ್. ಒಂದೇ ಒಂದು ನಿಮಿಷ ಮಾತಾಡಿ ಸರ್, ಒಂದೇ ಒಂದು ಮಾತಾಡಿ.
ನೋಡ್ರಿ, ನಿಮ್ಗೆ ಬಂದಿರೋ ಲೆಟರ್.
ನನಗೆ ಮಾತಾಡೋಕ್ಕಾಗಲ್ಲ ನೋಡಿ ಸರ್, ನನ್ನ ಕೈಲಿ ಓಡಾಡೋಕ್ಕಾಗೋದಿಲ್ಲ. ನಾನು ಸುತ್ತಿ ಸುತ್ತಿ ತಾಲೂಕು ಆಫೀಸ್ ಸಾಕಾಗ್ಬಿಟ್ಟಿದೆ ಸರ್. ಮಾನ್ಯ ಡಿ ಸಿ ಸಾಹೇಬ್ರ ನಾನು ಒಪ್ಪಿಕೊಂಡಿದ್ದು
ಏನು ಮಾಡ್ಬೇಕು ಈಗ? ತಡೀರಿ, ಮಾಡ್ತಾ ಇಲ್ವೇನ್ರಿ? ನಿಮ್ದೇ ತಾನೇ ವಿಚಾರಣೆ ಮಾಡ್ತಾ ಇರೋದು, ಇನ್ನೇನು ಮಾಡ್ತಾ ಇರೋದು ಈಗ? ಏನು ಮಾಡ್ಬೇಕು ಹೇಳ್ರಿ. ನಾನು
ಅಲ್ಲ ಸರ್, ಅವ್ರು ಕೋರ್ಟ್ ಫೀಸ್
ಏನು ಮಾಡ್ಬೇಕು ಹೇಳಪ್ಪ. ನಾನೀಗ ನೀನು ಏನು ಮಾಡು ಅಂದ್ರೆ ಅದು ಮಾಡ್ತೀನಿ. ಹೇಳಪ್ಪ, ಏನು ಮಾಡ್ಬೇಕು?
ಇಲ್ಲ, ಕೊಡ್ತಲ್ಲ.
ಏನು ಮಾಡ್ಬೇಕು ನಾನು? ಹಾಂ, ಮತ್ತೆ ಯಾಕೆ ಮಾಡಿಲ್ಲ ಅಂತಲೇ ಕೇಳ್ತಾ ಇರೋದು ಇಷ್ಟು ದಿವಸದಿಂದ.
ಕೋರ್ಟ್ ಮಾಡ್ತಾರೆ.
ಇದು ಅರ್ಜಿ ಅರ್ಜಿ ಬರೆದಿದ್ದಾರೆ.
ನಿಮಗೂ ತಾಳ್ಮೆ ಇಲ್ವಲ್ಲಪ್ಪ?
ಮಿನಿಮಮ್ ಡಾಕ್ಯುಮೆಂಟ್ಸ್ ಅಂತೂ ಬೇಕಾದ್ರೆ ಆದರೆ present R T C running ಆಗಿದೆ.
ಸರಿ, correct. ನಿಮಗೆ ಲೆಟರ್ ಬಂತಲ್ವಾ? ಈ ಲೆಟರ್ ಬಂದಿದೆಯಾ ಇಲ್ವಾ? ನೋಡು ನೋಡು, ಈ ಲೆಟರ್ ಬಂದಿದೆಯಾ ಇಲ್ವಾ?
ನಾನು ಬರೋಕ್ಕೆ ಮುಂಚೆ ಇದಾಗಿದೆ
ರೀ, ಯಾರು ನೀವು ಬರಕ್ಕೆ ಮುಂಚೆ ನಿಮ್ಮ ಆಫೀಸ್ ಇಲ್ವೇನ್ರಿ? ನಿಮ್ಮ ಆಫೀಸ್ ಇರ್ಲಿಲ್ವಾ? ನೀವು ಬರಕ್ ಮುಂಚೆ ಲೆಟರ್ ಮಾಡೋಕ್ಕಾಗಲ್ಲ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇದೆಲ್ಲ ತೊಂದರೆಗಳಿದೆ, ನಿಮ್ದು ಇದು ಇದು ಈ ಕಾರಣಕ್ಕೋಸ್ಕರವಾಗಿ ನಾವು ಅದು ಫಸ್ಟ್ ಮಾಡೋಕ್ಕಾಗಲ್ಲ, ಕೊಡಿ ಮಾಡೋಕ್ಕಾಗಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇನ್ಎಫಿಷಿಯಂಟ್ ಅಂತ ಒಂದು ಲೆಟರ್ ಬರ್ಕೊಟ್ರು.
ಈಗ ಅರ್ಜಿ ಎಲ್ಲಿದೆ ಅದು?
I am telling you, I will file a public interest litigation before the High Court.
Sir, ಅವಾಗ ಪಾಣಿಗಳು ಅರ್ಜಿಗಳು ಮಿಸ್ಸಿಂಗ್ ಕಮಿಟಿ ಕಳ್ಸಿದೀವಿ sir.
ಅಲ್ಲ, ಅದೆಲ್ಲ ಗೊತ್ತಾಯ್ತಪ್ಪ, ಸಾಹೇಬ್ರ ಗಮನಕ್ಕೆ ಬಂದಿದೆ. Missing committee one to five ಒಳಗಡೆ ಭರ್ತಿ ಮಾಡಿ ಕಳಿಸಿದ್ದೀರಾ?
ಕಳ್ಸಿದೀವಿ ಸರ್, ಕಳ್ಸಿದೀವಿ ಸರ್. ಎಲ್ಲನೂ ಕಳ್ಸಿರೋದು ಇದೆ ಸರ್.
ಸರಿಪಾ.
ಆರು ವರ್ಷ ಬೇಕು.
ಸರ್, ಅಂದರೆ.
ಆರು ವರ್ಷ, ಹದಿನೆಂಟು ಅಂದ್ರೆ ಯಾವ ಏಳು ವರ್ಷ ಮಾಡೋಕ್ಕಾಗಲ್ಲ ನಾವು.
ಇಲ್ಲ, ಬಟ್ ತಹಶೀಲ್ದಾರ್ ಗ್ರೇಡ್ ಒನ್ ಮತ್ತು ಗ್ರೇಡ್ ಟೂ ಅನ್ನ ಎಷ್ಟೊತ್ತಿಗೆ ಬೇಕಾದ್ರೂ ಭೇಟಿ ಆಗ್ಬೋದು ಅಂತ ಹೇಳಿದ್ದೇನೆ ಸರ್. ಅದೇ ರೀತಿ ನಾನು ಆಫೀಸರ್ ಇದ್ದಾಗಲೂ ಗ್ರೇಡ್ ಟೂ ಸಹ ಏನೇ ಕುಂದುಕೊರತೆ, ಕುಂದುಕೊರತೆ ಅಧಿಕಾರಿ ಗ್ರೇಡ್ ಟು ಆಗಿರ್ತಾರೆ ಸರ್, ಅವರಿಗೂ ಸಹ ಪಬ್ಲಿಕ್ ಬಂದಾಗ ಅವರನ್ನ ಅಟೆಂಡ್ ಮಾಡಿ ಅಂತ ಹೇಳಿ ಹೇಳಿರ್ತೇನೆ ಸರ್. ಅದನ್ನ ಹೊರತುಪಡಿಸಿ ಆದೇಶದಲ್ಲೇ ಬರೆದಿದ್ದೇನೆ ಸರ್. ಯಾವುದೇ ಕೌಂಟರ್ ಸರ್, ನಮ್ದು ಸಕಾಲ ಕೌಂಟರ್ ಇರ್ಬೋದು, A J S P counter ಇರ್ಬೋದು, ಭೂಮಿ ಕೌಂಟರ್ ಇರ್ಬೋದು, ಟಪಾಲ್ ಕೌಂಟರ್, ಎಲ್ಲಾ ಕೌಂಟರ್ಗಳು ಓಪನ್ ಇದ್ವು ಸರ್. ಅವುಗಳು ಪಬ್ಲಿಕ್ಕಿಗೆ ಆಕ್ಸೆಸಿಬಲ್ ಇದ್ವು ಸರ್. ಇದರಿಂದ ಯಾರಿಗೂ ಅನಾನುಕೂಲ ಆಗಿದೆ ಅಂತ ನಾನು ಅನ್ಕೊಳ್ಳೋದಿಲ್ಲ ಸರ್. ನಮ್ಮ ಎಫಿಷಿಯನ್ಸಿ ಅದರಿಂದ ತುಂಬಾ ಇಂಪ್ರೂವ್.
ಎರಡು ಹೋಯ್ತು.
ಎರಡನೇ ಮಗ ಚೌಡಪ್ಪ ಒಂದು, ಇವನಿಗೆ ಥರ್ಡ್ ಬ್ಲಾಕಲ್ಲಿ ಎಂಬತ್ತಾರು ಸ ಖಾತೆ ನಂಬರು ಜಮೀನು ಮಂಜೂರಾಗುತ್ತೆ ಸಿ ಬ್ಲಾಕಲ್ಲಿ. ಇವ್ರ ಮಗ ಚೌಡಪ್ಪ ಸಣ್ಣ ಚೌಡಪ್ಪ ಸರ್ ಇದು ಆಗುತ್ತೆ. ಈಗ ನಾನು ಕೊಟ್ಟು ಈ ದುರುದ್ದೇಶ ನಂದು, ನಾನು ಮಾಡಿಬಿಟ್ಟೆ, ಮಾಡಬಾರ್ದು. ಇವರು ಸಾಧ ಸಾಧಿಸೋದಕ್ಕೆ ಈ ತಹಸೀಲ್ದಾರ್, ಅಸಿಸ್ಟೆಂಟ್ ಕಮಿಷನರು ಯಾವ ಮಟ್ಟಕ್ಕೆ ಹೋದ್ರು ಅಂತಂದರೆ ಒಬ್ಬ.
ಇಂದು ಸೋಮವಾರ ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿ ಪಿ ಎನ್ ರವೀಂದ್ರ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಕಿರಣ್ ಎಂ ಪಾಟೀಲ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಸದಸ್ಯರು, ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾರವರು, ಲೋಕಾಯುಕ್ತ S P Antony John, D Y S P Jagannath, ಅಪರ ಜಿಲ್ಲಾಧಿಕಾರಿ ಭಾಸ್ಕರ್, ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜೆ ಟಿ ನಿಟ್ಟಾಳಿ ಇದ್ದರು.
ಮತ್ತೆ ಕೋರಿದ್ದು.
ಎಸ್ ಸರ್, ಅದು ಆಗಿದೆ ಸರ್. ಈಗ ಹೇಳ್ತಿರೋದು ಬೇರೆದು ಹೇಳ್ತಾ ಇದ್ದಾರೆ ಸರ್.
ಅದು ಯಾರು ಯಾಕೆ ಬಿಡ್ತೀರಾ ಚರಂಡಿ ಮೇಲೆ ಬಿಲ್ಡಿಂಗ್ಗಳನ್ನು ಕಟ್ಟಕ್ಕೆ? ಇವಾಗೆಲ್ಲ ನೋಡ್ರಿ, ಅದು ತೆರವುಗೊಳಿಸ್ತಾರೆ. ಕೊಡಿಸಿದ್ರೆ ಬೇರೆ ಆ ನೆಕ್ಸ್ಟ್ ಒಂದೊಂದಕ್ಕೆ ಬೇರೆ ಅರ್ಜಿ ಕೊಡಿ. ಅರ್ಥ ಆಯ್ತಾ?
ಈಗಲೇ ಹತ್ತು ವರ್ಷ ಆಗಿದೆ ಸರ್, ತೆರವುಗೊಳಿಸೋಕೆ ಆದೇಶ ಮಾಡಿ.
ಹ್ಞೂ, ಈಗ ಆದೇಶ ಮಾಡ್ತೀನಿ.
ಹೌದು ಸರ್.
ಅವ್ರು ಮಾಡದೇ ಇದ್ರೆ ನೀವು ಬೇರೆ ಅರ್ಜಿ ಕೊಡೋದಕ್ಕೆ ನಿಮ್ಮ ಹಕ್ಕು ಕಾಯ್ದಿರಿಸ್ತೀನಿ.
Okay sir, okay sir.
ಅರ್ಥ ಮಾಡ್ಕೊಳ್ಳಿ. ಬರ್ಕೊಳ್ಳಿ. ದೂರುದಾರರು ಹಾಜರಿದ್ದಾರೆ. ದೂರುದಾರರ ವಾಸದ ಮನೆ ಹಕ್ಕಿಲ್ಲ. ಅವ್ರ ಹತ್ರ ಲೈಸೆನ್ಸ್, ಅದನ್ನ ಸ- ಸಾರ್ವಜನಿಕ ಪ್ರಾಪರ್ಟಿ ಯಾರಿಗೆ ಸೇರಿದ್ದು ಅಂತ ನೋಡೋದಿಲ್ಲ. ಇಲ್ಲ ಪಿ ಡಬ್ಲ್ಯೂ ಅವ್ರ ಕ್ರಮ ತಗೋಬೇಕು, ಇಲ್ಲ ನೀವು ತಗೋಬೇಕು. ಏನ್ ಮಾಡಿದ್ದೀರಾ ಈಗ?
ಸರ್, ಈಗ ರಾಷ್ಟ್ರೀಯ ಹೆದ್ದಾರಿ ಅರವತ್ತೇಳರಲ್ಲಿ ಜಿ ಪಿ ರಸ್ತೆ ಅಂತ ಬಂದು ಅಲ್ಲಿ ಯಾವ ಅನಧಿಕೃತವಾಗಿ ರಸ್ತೆ ಮೇಲಿದ್ದು ಅವೆಲ್ಲ ತೆರವುಗೊಳಿಸಿದ್ವಿ ಸರ್.
ಹ್ಮ್
ಅದರಲ್ಲಿ ಒಂದು ಅವ್ರ ಹೆಸರು ಬಂದು ಜಿ ಎಂ ಹಬೀಬ್ ಅಂತ ಹೇಳ್ಬಿಟ್ಟು ಐದು ಗಂಟೆ ಜಾಗ ಅವ್ರ ಹೆಸರಲ್ಲಿ ತೋರಿಸ್ತಾ ಇದೆ ಸರ್ ಪಾರ್ಟಿಗೆ.
ಹ್ಮ್
ಹಾಗಾಗಿ ಅದೊಂದು ನಾವು ವ್ಯಾಪಾರಸ್ಥರು ವ್ಯಾಪಾರ ಮಾಡೋಕ್ಕೆ ಅವಕಾಶ ಇದೆ ಸರ್. ಆ್ಯಪ್ಟಲ್ಲೇ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಕರ್ಕೊಂಡು ಹೋಗಿ ಎಲ್ಲ ಅವ್ರು ನಮ್ಮ ಜೊತೆ ಬಂದರು.
ಅಲ್ಲ, ನಾವು ನೀವು ಕಾನೂನು ಪ್ರಕಾರವಾಗಿ ಯಾರಿಗೆ ಲೈಸೆನ್ಸ್ ಕೊಡಬೇಕು, ಪರ್ಮಿಷನ್ ಕೊಡಬೇಕು, absolutely no doubt about that. ನಿಮ್ಗೆ ಕೊಡೋದಕ್ಕೆ ಅಧಿಕಾರ ಇದೆ ಇದೆ ಅದು ಕೊಡಿ. ಆದರೆ ಕೊಡದಿರ, ನಿಮ್ಮ ಹತ್ರ ಲೈಸೆನ್ಸು ತಗೊಂಡಿರಾ, ಪರ್ಮಿಷನ್ ತಗೊಂಡಿರಾ, ಮಾಡೋದಕ್ಕೆ ಅವಕಾಶ ಇಲ್ಲ. ಅಂಥವ್ರ ಮೇಲೆ ಇಮಿಡಿಯೇಟ್ ನೀವು ಕ್ರಮ ತಗೋಬೇಕು. ತಗೊಂಡಿದ್ದಾರೇನ್ರಿ ಈಗ?
ಸರ್, ಇನ್ನೂ ತೆರವು ಮಾಡಿಲ್ಲ ಸರ್. ಫೋಟೋ ಕೊಟ್ಟು
ಆ?
ಇನ್ನು ಹಂಗೆ ಪೆಂಡಿಂಗ್ ಇದೆ ಸರ್. ಹಂಗೆ ಶನಿವಾರ ಕರ್ಕೊಂಡು ಇನ್ನು ಐದಾರು ಒಂದು ಐದಾರು ಅಂಗಡಿ ಇದೆ ಸರ್.
ಎಷ್ಟಿವೆ?
ಅದು ಆಕ್ಷನ್ ತಗೊಂಡು
ಅದು ಯಾಕೆ ಬಿಟ್ರಿ ಅವ್ರಿಗೆಲ್ಲ?
ಇಲ್ಲ, ಅದು ಸರ್ವೆ ಆಗಿರಲಿಲ್ಲ ಸರ್. ಮತ್ತೆ ಕೆಲವರೆಲ್ಲ ಈ ಥರ ಟೆಂಪರರಿ ಇಟ್ಕೊಂಡಿದ್ದಾರೆ ಸರ್. ಅವ್ರಿಗೆಲ್ಲ ವೆಂಡಿಂಗ್ ಝೋನ್.